ಏನಂತ
ಸರ್, ಈಗ
ಈಗ Ayodhya ಯಲ್ಲಿ ಕನಸು ನೇರವಾಗಿ ಏ ಒಂದು ರಿಪಬ್ಲಿಕ್ ಕನಸಿನ ಕನಸು ಇವಾಗ ನನಸಾಗಿದೆ. ನೇರವಾಗಿ ತಾವು ಕೂಡ ಕೆತ್ತಿರುವಂತ ಒಂದು ಶಿಲೆ, ಗಣೇಶನ ಶಿಲೆ ಇವತ್ತು ಲೋಕಾರ್ಪಣೆ ಆಗಿದೆ ಸರ್.
ಹಾ, ಈ ವಿಷಯದಲ್ಲಿ ನಮ್ಮ ಕರ್ನಾಟಕಕ್ಕೆ ಬಹಳ ಹೆಮ್ಮೆಯ ಒಂದು ಅವಕಾಶ ಇದು. ಯಾಕೆಂತಂದ್ರೆ ಇಡೀ ಭಾರತದಲ್ಲಿ ಆ, ಎರಡು ಜನ, ಒಟ್ಟು ಮೂರು ಜನ ಆಯ್ಕೆಯಾದವರಲ್ಲಿ ನಾವು, ನಾನು ಮತ್ತೆ ಅರುಣ್ ಇಬ್ಬರು ಕರ್ನಾಟಕದವರಾಗಿದ್ದೀವಿ. ಕರ್ನಾಟಕದ ಶಿಲೆ ಆಯ್ಕೆಯಾಗಿದೆ. ಮೂಲತಃ ಕರ್ನಾಟಕದ ಶಿಲೆಯೇ ಅಲ್ಲಿದ್ದಂತಹ ಸಾಕ್ಷ್ಯಗಳು ನಮಗೆ ಸಿಗ್ತವೆ. ಆದ್ರಿಂದ ಮತ್ತೆ ಪುನಃ ಹೇಗೆ ರಾಮ ಹನುಮನ ಸಂಬಂಧ ಹೇಗೆ ಕರ್ನಾಟಕ ಮತ್ತೆ Ayodhya ಕ್ಕೆ ಇತ್ತೋ ಅದೇ ರೀತಿಯಲ್ಲಿ ಮತ್ತೆ ಈಗ ಒಂದು ಅವಕಾಶ ಸಿಕ್ಕಿ ನಾವು ದೇಶಕ್ಕೆ ಒಂದು ಒಳ್ಳೆಯ ಶಿಲ್ಪವನ್ನು ಕೊಡುವ ದೃಷ್ಟಿಯಲ್ಲಿ ನಾವೆಲ್ಲರೂ ಸಹ
ಸರ್, ಜನವರಿ ಇಪ್ಪತ್ತೆರಡನೇ ತಾರೀಕು ಆ, ಲೋಕಾರ್ಪಣೆ ಆದಂತ ಸಂದರ್ಭದಲ್ಲಿ ನಿಮ್ಗೆ ಅನ್ಸಿದ್ದೇನು ಅವಾಗ ಆ ಕ್ಷಣ?
ಬಹಳ ಬಹಳ ಸಂತೋಷ ಇತ್ತು. ಯಾಕೆ ಐದಾರುನೂರು ವರ್ಷಗಳಿಂದ ನಾವು ಐದಾರುನೂರು ವರ್ಷಗಳಿಂದ ನಮ್ಮ ಭಾರತದಲ್ಲಿ ರಾಮ, ಅದರಲ್ಲೂ ಬಾಲರಾಮ ಮಂದಿರ ಎಲ್ಲೂ ಇರಲಿಲ್ಲ. ಇವಾಗ ಬಾಲರಾಮ ಮಂದಿರದ ಒಂದು ಉದ್ಘಾಟನೆ ಆಗಿದೆ. ಇಡೀ ದೇಶ ಹೆಮ್ಮೆ ಪಡುವಂತಹ ಒಂದು ಆ ಯಾವ ಒಂದು ದಾಖಲೆ ನಮಗೆ ಸಿಕ್ಕಿದೆ. ಮತ್ತೆ ಇದೊಂದು ಇತಿ ಐತಿಹಾಸಿಕವಾದಂತಹ ಘಟನೆ ನಡೆದಿದೆ. ಇದಕ್ಕೆ ಇಡೀ ಭಾರತ ಹೆಮ್ಮೆ ಪಡುತ್ತೆ. ನಾವೆಲ್ಲರೂ ಹೆಮ್ಮೆ ಪಟ್ಟಿದ್ದೀವಿ, ಸಂತೋಷ ಪಟ್ಟಿದ್ದೀವಿ. ಏಳು ತಿಂಗಳುಗಳಿಂದ ತಪಸ್ಸು ಮಾಡಿ ದೇಶಕ್ಕೆ ಒಂದು ಒಳ್ಳೆಯ ಕಲಾಕೃತಿಯನ್ನು ಕೊಡುವ ದೃಷ್ಟಿನಲ್ಲಿ ನಾವು ಮೂರು ಜನನು ಸಮರ್ಥವಾಗಿ ಶಾಶ್ವತವಾದಂತಹ ಒಂದು ಕೆಲಸ ಮಾಡಿದ್ದೀವಿ ಅನ್ನುವಂತಹ ವಿಶ್ವಾಸ, ಭಕ್ತಿ, ಶ್ರದ್ಧೆ ಎಲ್ಲವೂ ನಮ್ಮಲ್ಲಿದೆ. ದೇಶಕ್ಕೆ ಒಂದು ಶಾಸ್ತ್ರೀಯವಾದ, ಸಾಂಪ್ರದಾಯಿಕವಾದ, ಅಖಂಡವಾದ, ವಿಶೇಷವಾದ ಒಂದು ಶಿಲ್ಪವನ್ನು ಕೊಟ್ಟಿದ್ದೀವಿ ಅನ್ನುವಂಥ ತೃಪ್ತಿ ನಮಗಿದೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.